ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಬಾಣಸಂದ್ರ ವೃತ್ತದಲ್ಲಿ ಬಿಜೆಪಿ ಹಾಗೂ ಎಬಿವಿಪಿ ವತಿಯಿಂದ ಮಾನವ ಸರಪಳಿ ನಿರ್ಮಿಸಿ ವಿದ್ಯಾರ್ಥಿ ನೇಹಾ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ರಾಜ್ಯ ಬಿಜೆಪಿ ವಕ್ತಾರ ಎಚ್ಎನ್ ಚಂದ್ರಶೇಖರ್ ನೇತೃತ್ವದಲ್ಲಿ ನಡೆಸಿದಂತಹ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ವಿವಿಧ ಅಧಿಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಗೋಪಾಲಯ್ಯ, ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಹಿರೇಮಠ್ ಹತ್ಯೆ ರಾಜ್ಯ ಹಾಗೂ ದೇಶವೇ ತಲೆತಗ್ಗಿಸುವಂತಹ ಸಂಗತಿ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ರಾಜ್ಯ ಬಿಜೆಪಿ ವಕ್ತಾರ ಎಚ್ಎನ್ ಚಂದ್ರಶೇಖರ್ ಮಾತನಾಡಿದ್ದು, ರಾಜ್ಯದ ಮುಖ್ಯಮಂತ್ರಿಗಳು ಜಿಹಾದಿಗಳಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಈ ದರಿದ್ರ ಸರ್ಕಾರ ನೇಹಾಳನ್ನ ಹತ್ಯೆ ಮಾಡಿದ ಆರೋಪಿಯನ್ನ ಕುರಿತು ಈ ಘಟನೆ ಸಾಮಾನ್ಯ ಅಂತ ಬಣ್ಣಿಸ್ತಾ ಇದೆ ಅಂತ ಆರೋಪಿಸಿದರು. ಒಟ್ಟಾರೆ ಹಿಂದೂ ಹೆಣ್ಣು ಮಕ್ಕಳ ಹತ್ಯೆಗೆ ಸಿದ್ದರಾಮಯ್ಯ ಸರ್ಕಾರವೇ ನೇರ ಕಾರಣವಾಗಿದೆ. ಅಮಾಯಕ ಹಿಂದೂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿ ನೇಹಾಳನ್ನ ಹತ್ಯೆ ಮಾಡಿದ ಆರೋಪಿ ಫಯಾಜ್ನನ್ನ ಈ ಕೂಡಲೇ ಗಲ್ಲಿಗೆ ಏರಿಸಬೇಕು ಎನ್ನುವಂತಹ ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಈ ಪ್ರತಿಭಟನೆಯ ವೇಳೆ ಕಾಂಗ್ರೆಸ್ ಸರ್ಕಾರ ಮತ್ತು ಜಿಹಾದಿಗಳ ವಿರುದ್ಧ ಘೋಷಣೆ ಕೂಗ್ತಾ ಆರೋಪಿ ಫಯಾಜ್ ಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಸುಟ್ಟು ಹಾಕಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಯನ್ನ ಕೂಗ್ತಾ ತಹಸೀಲ್ದಾರ್ಗೆ ಮನವಿ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಎಂಟಿ ಕೃಷ್ಣಪ್ಪ, ನೆಲ ನರೇಂದ್ರ ಬಾಬು, ಲಕ್ಷ್ಮೀನಾರಾಯಣ್, ಮಾಜಿ ಶಾಸಕ ಮಸಾಲಾ ಜೈರಾಮ್, ಬಿಜೆಪಿ ಮಂಡಲ ಅಧ್ಯಕ್ಷ ಮುತ್ತಣ್ಣ, ವಿಬಿ ಸುರೇಶ್, ಪ್ರಕಾಶ್, ನವೀನ್ ಬಾಬು ಸೇರಿದಂತೆ ನೂರಾರು ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಚಂದ್ರಶೇಖರ್, ರಾಜ್ಯ ಬಿಜೆಪಿ.
ಕೈಲಿ ಕಣ್ಣಿಗೆ ಕಾಣ್ತಾ ಇದೆ ಇದೊಂದು ಲವ್ ಜಿಹಾದ್ ಪ್ರಕರಣ ಅಂತೇಳಿ. ಅವರ ತಂದೆ ತಾಯಿ ಬಂದು ಹೇಳ್ತಾ ಇದ್ದಾರೆ ಮಾಧ್ಯಮಗಳ ಮುಂದೆ, ಇದು ಲವ್ ಜಿಹಾದ್, ಇದು ಇವತ್ತಿಂದಲ್ಲ, ಒಂದು ವರ್ಷಕ್ಕೆ ಮುಂಚೆನೆ ಅವ್ರ ಅಪ್ಪನಿಗೆ ಹೇಳಿದ್ದೆ ಅವ್ರನ್ನ ಸರಿ ಮಾಡಿ ಅಂತೇಳಿ. ಹಲವಾರು ವರ್ಷಗಳಿಂದ ನಿರಂತರವಾಗಿ ತೊಂದರೆ ಕೊಟ್ಕೊಂಡ್ ಬಂದಿದ್ದಾನೆ ಹೆಣ್ಮಗುಗೆ. ಮತಾಂತರ ಮಾಡೋದಕ್ಕೆ ನಿರಂತರವಾಗಿ ತೊಂದರೆ ಕೊಟ್ಟಿದ್ದಾನೆ. ಇಷ್ಟಾದ್ರೂ ಕೂಡ ಹೆಣ್ಮಗು ಬಗ್ತಾ ಇದ್ದಾಗ ಇವತ್ತು
ಮತವನ್ನ ಕೇಳ್ತಕ್ಕಂಥ ಕೆಲಸವನ್ನ ಬೆಳಿಗ್ಗೆಯಿಂದ ತಾವೆಲ್ಲ ಮಾಡಿದ್ರೆ ತಮ್ಗೆಲ್ರಿಗೂ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಕಳೆದ 11 ತಿಂಗಳಲ್ಲಿ ಸರ್ಕಾರ ಏನ್ ಬಂತು ಇಲ್ಲ, ಆ ಪರಿಸ್ಥಿತಿ ಬಂದಿದೆ. ಇವತ್ತು ಇಲ್ಲೇ ನಮ್ಮ ಪಕ್ಕದಲ್ಲಿ ಭಾರತೀಯ ಜನತಾ ಪಕ್ಷದ ಹೆಣ್ಮಕ್ಳು ಇವತ್ತೇನು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದಂತ ಒಂದು ಘಟನೆ ಇಡೀ ರಾಜ್ಯ ದೇಶ ತಲೆ ತಗ್ಗಿಸ್ತಕ್ಕಂಥದ್ದು. ಒಂದು ಪಾರ್ಕಿನಲ್ಲಿ ಇರ್ತಕ್ಕಂಥ ಮಹಿಳೆಯನ್ನ ಒಂದು ಯುವತಿ ಹತ್ತಾರು ಕಡೆ ನಡೆದಿದೆ, ಆಕ್ಸಿಡೆಂಟ್ ಗಳನ್ನ ಮಾಡಿದ್ದಾರೆ. ಯಾರೋ ಶ್ರೀರಾಮನ ಬಗ್ಗೆ ಮಾತಾಡ್ತಕ್ಕಂಥ ಜನ ಅವ್ರಿಗೆ ಬೆದರಿಕೆ ಆಗ್ತಕ್ಕಂಥದ್ದು ಇದು ಮಾಡ್ತಾರೆ. ದೇವರ ಬಗ್ಗೆ ಮಾತಾಡಿದ್ರೆ ಅವರು ಮಾತಾಡಬಾರ್ದು ಅಂತಕ್ಕಂಥ ಕಟ್ಟಪ್ಪಣೆಯನ್ನ ಮಾಡ್ತಾರೆ. ಇಂಥ ಘಟನೆ ಇಡೀ ರಾಜ್ಯದಲ್ಲಿ ನಡೀತಾವೆ. ನಾವೆಲ್ಲ ದೇವರನ್ನ ನಂಬಿರ್ತಕ್ಕಂಥ ಜನ. ಇವತ್ತು ಸನ್ಮಾನ್ಯ ದೇವೇಗೌಡರು ಈ ರಾಷ್ಟ್ರದ ಪ್ರಧಾನಿಯಾಗಿ ಮತ್ತೊಮ್ಮೆ ಮೋದಿಯವರೇ ಆಗ್ಬೇಕು ಅಂತಕ್ಕಂಥದ್ದನ್ನ ಅವರು ಇನ್ನು ಹತ್ತಾರು ವರ್ಷ ಈ ದೇಶಕ್ಕೆ ಭದ್ರತೆ ಬೇಕು, ಈ ದೇಶಕ್ಕೆ ದೇಶ ಅಭಿವೃದ್ಧಿ ಆಗ್ಬೇಕು. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಇವತ್ತು ಎಲೆಕ್ಟ್ರಿಕ್ ಒಂದು ಕನೆಕ್ಷನ್ ತಗೊಬೇಕು ಅಂತಂದ್ರೆ ನಾವು ಪಂಪ್ ಸೆಟ್ಗೆ ಸುಮಾರು 2 ಲಕ್ಷದಿಂದ 3 ಲಕ್ಷ ರೂಪಾಯಿ ಆಗುತ್ತೆ ಇವತ್ತು ಖರ್ಚಾಗುತ್ತೆ. ಬಹುಶಃ ಹಿಂದೆ ಆ ರೀತಿ ಇರಲಿಲ್ಲ. 25,000 ರೂಪಾಯಿಗೆ ನಮಗೆ ಒಂದು ಪಂಪ್ ಸೆಟ್ಗೆ ಕನೆಕ್ಷನ್ ತಗೋಬಹುದು. ಆ ಎಲೆಕ್ಟ್ರಿಕ್ ಯೂನಿಟ್ಗೆ 4 ರೂಪಾಯಿ ಇದ್ದಿದ್ನ 7 ರೂಪಾಯಿ ಮಾಡಿ ಇನ್ನೊಂದ್ ಕಡೆ ದೋಚ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಈ ಕೆಟ್ಟ ಸರ್ಕಾರಕ್ಕೆ ತಾವೆಲ್ಲರೂ ಸೇರಿ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಇಲ್ಲಿನ ಮುಖಂಡರುಗಳು ಸನ್ಮಾನ್ಯ ಕೃಷ್ಣಪ್ಪಣ್ಣವರು ಮತ್ತು ಜಯರಾಮಣ್ಣವರು, ಲಕ್ಷ್ಮೀ ನಾರಾಯಣವರು ಮತ್ತು ಎರಡೂ ಪಕ್ಷದ ಎಲ್ಲಾ ಮುಖಂಡರುಗಳು ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಡಬೇಕು ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ.
ಅವ್ನು ಹತ್ಯೆ ಮಾಡೋದಕ್ಕೆ ಕುಮ್ಮಕ್ಕಿಲಿಂದ ಬಂತು. ಈ ದರಿದ್ರ ಸರ್ಕಾರದ ಕಾರಣಕ್ಕೋಸ್ಕರ, ಈಗೇನು ಅಯೋಗ್ಯ ಸಿದ್ದರಾಮಯ್ಯನವರ ಕಾರಣಕ್ಕೋಸ್ಕರ, ಈ ಧರ್ಮದ್ರೋಹಿ ಡಿ ಶಿವಕುಮಾರ್ ಕಾರಣಕ್ಕೋಸ್ಕರ. ಮೊದಲನೇ ಹತ್ಯೆ ನಡೆದಾಗಲೇ ಉಗ್ರಾತಿ ಉಗ್ರ ಕಾನೂನನ್ನು ತಗೊಂಡಿದ್ರೆ, ಎನ್ಕೌಂಟರ್ ಮಾಡಿದ್ರೆ ಬೇರೆ ಯಾರಿಗಾರು ಧೈರ್ಯ ಬರ್ತಿತ್ತ ಮಾಡೋದಕ್ಕೆ? ಇವತ್ತೇನ್ ಅನ್ಸ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾವೇನು ಮಾಡಿದ್ರು ನಮ್ಮ ಮೇಲೆ ಏನು ಆಕ್ಷನ್ ತಗೊಳ್ಳೋದಿಲ್ಲ. ಹಾವೇರಿನಲ್ಲಿ ಇದೇ ಒಂದು ಮುಸಲ್ಮಾನ್ ಹೆಣ್ಮಗು ಮೇಲೆ 16 ಜನ ಅತ್ಯಾಚಾರ ಮಾಡ್ತಾರೆ, FIR ಮಾಡೋದಿಲ್ಲ, ಅವರು ಕಂಪ್ಲೇಂಟೇ ತಗೊಳ್ಳೋದಿಲ್ಲ. ದಿವಸ ದಿವಸ ಇಂತಹ ಅತ್ಯಾಚಾರಗಳು ನಡೀತಾ ಇರ್ತಕ್ಕಂಥದಕ್ಕೆ ನೇರವಾಗಿ ಸಿದ್ದರಾಮಯ್ಯನವರ ಸರ್ಕಾರವೇ ಕಾರಣ. ಈ ದರಿದ್ರ ಸರ್ಕಾರ ತೊಲಗೋವರೆಗೂ ಈ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, DCM ರಾಜೀನಾಮೆ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಹಿಂದೂ ಧರ್ಮದ ನಾಶಕ್ಕೆ ಈ ಮೂರ್ ಜನವೇ ಕಾರಣ. ಈ ಪಾಪಿಗಳು ಕರ್ನಾಟಕದಲ್ಲಿ ಆಡಳಿತ ಮಾಡೋವರೆಗೂ ಇಲ್ಲಿ ಯಾವ ಸಮಾಜ ಉದ್ಧಾರ ಆಗೋದಿಲ್ಲ, ಕರ್ನಾಟಕ ಉದ್ಧಾರ ಆಗೋದಿಲ್ಲ. ಹಾಗಾಗಿ ಈ ಕೆಟ್ಟ ದರಿದ್ರ ಸರ್ಕಾರ ತೊಲಗಬೇಕು ಅಂತಕ್ಕಂಥ ಇದ್ರೊಳಗಡೆಗೆ ನೇಹಾಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಮತ್ತೆ ಇವತ್ತು ಇಡೀ ಹಿಂದೂ ಸಮುದಾಯ ಗಟ್ಟಿಗೆ ಪ್ರತಿಜ್ಞೆ ಮಾಡ್ತಿದೆ, ಇನ್ನೊಂದೇ ಒಂದು ಹೆಣ್ಣು ಹಿಂದೂ ಹೆಣ್ಣು ಮಗುವಿನ ರಕ್ತ ಕೆಳಗಡೆ ಬಿಡಕ್ ಬರೋದಿಲ್ಲ. ಅಕಸ್ಮಾತ್ ಬಿದ್ದಿದ್ದೆ ಆದ್ರೆ ಮತ್ತೆ ರಕ್ತಪಾತ ಆಗುತ್ತೆ ಅಂತ ಒಂದು ಎಚ್ಚರಿಕೆಯೊಂದಿಗೆ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.
ಅಳಬೇಡಮ್ಮ ಅಳಬೇಡ, ನಿನ್ನ ರಕ್ಷಣೆ ಮಾಡಲು ನಾವಿದ್ದೇವೆ. ಅಳಬೇಡಮ್ಮ ಅಳಬೇಡ, ಹಿಂದೂ ಮಹಿಳೆಯರ ರಕ್ಷಣೆಗಾಗಿ ನಾವಿದ್ದೇವೆ. ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಗಲ್ಲಿಗೇರಿಸಿ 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 ಗಲ್ಲಿಗೇರಿಸಿ.